ಶವಾಸನ. ಕೈ ಎರಡು ಪಾಮ್ ಫೇಸಿಂಗ್ ಅಪ್, ಕಾಲಿನ ದೊಡ್ಡ ಬೆರಳು ಆಚೆ ಈಚೆ ರಿಲ್ಯಾಕ್ಸ್ ಆಗಿರಲಿ. ಉಸಿರಾಟದ ಮೇಲೆ ಗಮನವಿರಲಿ. ಹಾಗೆ ನಿಮ್ಮ ಮನಸ್ಸು ಹಾಗೂ ಉಸಿರಾಟ ಕಾಲಿನ ಕಡೆಗೆ ಹೋಗಲಿ. ಕಾಲನ್ನು ರಿಲ್ಯಾಕ್ಸ್ ಮಾಡಿರಿ. Calf muscles, thigh muscles, hip joint relax ಆಗಿರಲಿ. ಸೊಂಟ ರಿಲ್ಯಾಕ್ಸ್ ಮಾಡಿರಿ, ಬೆನ್ನು ರಿಲ್ಯಾಕ್ಸ್ ಮಾಡಿರಿ, ಬೆನ್ನಿನಲ್ಲಿ ಸುತ್ತ ಇರುವ ಮಸಲ್ಸನ್ನು ರಿಲ್ಯಾಕ್ಸ್ ಮಾಡಿರಿ, ಭುಜವನ್ನು ರಿಲ್ಯಾಕ್ಸ್ ಮಾಡಿರಿ, ಎರಡು ಕೈಯನ್ನು ರಿಲ್ಯಾಕ್ಸ್ ಮಾಡಿರಿ. ಹಾಗೆ ಕುತ್ತಿಗೆಯನ್ನು ರಿಲ್ಯಾಕ್ಸ್ ಮಾಡಿರಿ. ಕಂಪ್ಲೀಟ್ ಮುಖವನ್ನು ರಿಲ್ಯಾಕ್ಸ್ ಮಾಡಿರಿ. ಕಣ್ಣು ರಿಲ್ಯಾಕ್ಸ್, ಹಣೆ ರಿಲ್ಯಾಕ್ಸ್, ತಲೆಯ ಹಿಂದಿನ ಭಾಗ ರಿಲ್ಯಾಕ್ಸ್, ಕುತ್ತಿಗೆ ಹಿಂದಿನ ಭಾಗ ರಿಲ್ಯಾಕ್ಸ್. ಕಂಪ್ಲೀಟ್ ವಿಶ್ರಾಂತಿ. ನಿಮ್ಮ ಗಮನ ಉಸಿರು ತಗೋಬೇಕಾದ್ರೆ ನಿಮ್ಮ ಹೊಟ್ಟೆಯ ಭಾಗ ಮೇಲೆ ಬರುವುದು, ಉಸಿರು ಬಿಡಬೇಕಾದ್ರೆ ಹೊಟ್ಟೆಯ ಭಾಗ ಒಳಗೆ ಹೋಗುವುದನ್ನು ಗಮನಿಸಿ. ಹಾಗೆ ಇನ್ನೊಂದು ಪಾಯಿಂಟ್, ಶವಾಸನದಲ್ಲಿ ನೀವು ಒಳ್ಳೆಯಾದ ಪಾಸಿಟಿವ್ ಎನರ್ಜಿಯನ್ನು ನಮ್ಮ ಸುತ್ತಮುತ್ತ ಹವಗಳಿಂದ ಒಳಗೆ ತಗೊಳ್ತಾ ಇದ್ದೀರಿ. ಹಾಗೆ ಉಸಿರು ಬಿಡಬೇಕಾದ್ರೆ ನಿಮ್ಮ ಒಳಗೆ ಇರುವ ಒಂದು ನೆಗೆಟಿವ್ ಎನರ್ಜಿ ಏನುಂಟು ಅದನ್ನು ಹೊರಗೆ ಹಾಕುತ್ತಿದ್ದೀರಿ. ಶವಾಸನ ಮಾಡೋದ್ರಿಂದ ನಮ್ಮ ಒಳಗೆ ಇರುವ ಹೀಲಿಂಗ್ ಪವರ್ ಜಾಸ್ತಿ ಆಗ್ತದೆ. ಹಾಗೂ ಆಸನದಲ್ಲಿ ಏನೋ ಒಂದು ಹೆಚ್ಚು ಕಡಿಮೆ ಆದರೆ ಶವಾಸನದಲ್ಲಿ ಅದು ಸರಿಯಾಗ್ತದೆ. ನಿಮ್ಮ ಮನಸ್ಸು ಹಾಗೂ ಉಸಿರಾಟ ನಿಮ್ಮ ದೇಹದ ಒಳಗೆ ಸಂಚರಿಸುತ್ತಾ ಇರಬೇಕು. ಸ್ಲೋಲಿ ಬಲಕ್ಕೆ ತಿರುಗಿ ಹಾಗೆ ಅರ್ಧ ಸಿದ್ಧಾಸನದಲ್ಲಿ ಕೂತ್ಕೊಳ್ಳಿ. ಎರಡು ಕೈಯನ್ನು ಉಜ್ಜಿ ಕಣ್ಣಿಗೆ ತಾಗಿಸಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.